So gorur dam ಹತ್ರ ಬಂದಿದ್ದೀವಿ ಇವಾಗ. ಗೊರೂರು ಡ್ಯಾಮ್ ಇದೆ ಆಗಿರುತ್ತೆ. ಸೊ ಸ್ನೇಹಿತರೆ, ಇದೆ ಗೊರೂರು ಡ್ಯಾಮು, ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ. ಸೊ ನೀರು ಗೀರು ಏನು ಬಿಟ್ಟಿಲ್ಲ ಇವಾಗ ಸದ್ಯಕ್ಕೆ. ಸೊ ಹಿಂಗೆ ಹೋಗೋಣ ಬನ್ನಿ, ಅಲ್ಲಿವರೆಗೆ ಹೋಗಿ ಏನಿದೆ ಅಂತ ನೋಡ್ಕೊಂಬಿಟ್ಟು ಹಿಂಗೆ ಬರೋಣ. ಸೊ ಅದಕ್ಕಿಂತ ಮುಂಚೆ ಅಲ್ಲಿ ಎಂಟ್ರೆನ್ಸಲ್ಲಿ ಫೋನ್ ನಂಬರು, ಅಡ್ರೆಸ್ ಎಲ್ಲ ಬರೀಬೇಕು, ಸೈನ್ ಹಾಕ್ಬಿಟ್ಟು ಬರಬೇಕು. ಸೈನ್ ಎಲ್ಲ ಹಾಕಾಯ್ತು, ಹೋಗೋಣ. ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕೀಗ, ನಡ್ಕೊಂಬಿಟ್ಟು ಹೋಗೋಣ ಬನ್ನಿ. ಸ್ನೇಹಿತರೆ, ಹಿಂಗೆ ಬರ್ತಾಯಿದ್ದೆ ಇಲ್ಲಿ ನಡ್ಕೊಂಬರ್ಬೇಕಾದ್ರೆ ಒಂದು ಬೋರ್ಡ್ ಹಾಕಿದ್ದಾರೆ. ಏನು ಬೋರ್ಡು ಏನು ಎತ್ತ ಅಂತ ನೋಡೋಣ ಬನ್ನಿ. ಸೊ ಈ ಬೋರ್ಡ್ ಬಂದು ಹಿಂಗಿದೆ: ಕಾವೇರಿ ನೀರಾವರಿ ನಿಗಮ ನಿಯಮಿತ, ಒಂದು ಉದ್ಯಮ, ಒಂದು ಜಲಾಶಯ ನಿಯೋಜನೆ, ತಾಂತ್ರಿಕ ವಿವರ, ಗೊರೂರು. ಸೊ ಇಷ್ಟು ಇದಾಗಿದೆ, ಓದ್ಕೊಳ್ಳಿ. ಸೊ ಇಲ್ಲೊಂದು ಸ್ವಲ್ಪ ನೀರು ಹರಿತಾ ಇದೆ ನಾಲೆಗಳಿಗೆ. ಬಿಸಿಲು ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಫೈನಲ್ ಆಗಿ ನಡ್ಕೊಂಡು ನಡ್ಕೊಂಡು ಬಂದ್ವಿ, ಹತ್ರ ಹತ್ರ ಬಂದೆ. ಸ್ವಲ್ಪ ದೂರ ಇದೆ, ಬನ್ನಿ ಅಲ್ಲಿವರೆಗೂ ಹೋಗೋಣ. ಸೊ ಬಂದ್ವಿ ಸ್ನೇಹಿತರ ನಿಯರು, ಇಲ್ಲೊಂದು ದೇವಸ್ಥಾನ ಕಾಣ್ತಿದೆ. ಸೊ ದೇವಸ್ಥಾನ ಹತ್ರಕ್ಕೆ ಹೋಗೋಣ ಬನ್ನಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬಂದು ದೇವಸ್ಥಾನ ಇದೆ. ಪೂಜೆ ಎಲ್ಲ ಮಾಡಿ. ಇವಾಗ ಆ ಕಡೆ ಬರೋಣ, ನೋಡ್ಬಿಟ್ಟು ಹೋಗೋಣ.
ಈ ರೀತಿ ಇದೆ ದೇವಸ್ಥಾನ. ಸೊ ಸ್ನೇಹಿತರೆ, ಫೈನಲ್ ಆಗಿ ಬಿಸಿಲಲ್ಲಿ ನಡ್ಕೊಂಡು ಬಂದ್ವಿ ಇಷ್ಟು ದೂರ. ಸೊ ನೀರು ಬಂದು ಒಂದೇ ಒಂದು ಸ್ವಲ್ಪ ಹರಿತಾ ಇದೆ ಅಲ್ಲಿ ಕೆಳಗಡೆ ಬಿಟ್ಟಿರೋ ಅಷ್ಟೇ, ಜೋರಾಗೇನಿಲ್ಲ. ಕೇಳಿಸ್ಕೋಬೋದು ಸೌಂಡು. ಸೊ ನೀರೇ ಇಲ್ಲ ಸ್ನೇಹಿತರೆ, ಫುಲ್ ಖಾಲಿ ಖಾಲಿ ಆಗಿದೆ. ಹಾಗೆ ಇದ್ರದ್ದೊಂದು ಇನ್ಫಾರ್ಮೇಷನ್ ಕೊಡೋದಾದ್ರೆ, ಈ ಲೊಕೇಶನ್ ಬಂದು 1979ರಲ್ಲಿ ಈ ಡ್ಯಾಮ್ ಇಲ್ಲಿ ಲೊಕೇಟ್ ಆಗಿರೋದು ಸ್ನೇಹಿತರೆ. ಫುಲ್ಲು ಖಾಲಿ ಖಾಲಿ ಇದೆ, ಯಾರೂ ಇಲ್ಲ ಸ್ನೇಹಿತರೆ. ಆ ಕಡೆ ಈ ಕಡೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ನೋಡಿ ಇಲ್ಲಿ. ನೋಡ್ತಾನೆ ಇಲ್ಲ. ಆ ಕಡೆ ಬಂದಿತ್ತು, ಆ ಕಡೆ ಹೋಗೋಣ. ಸೊ ಇದೇ ಸ್ನೇಹಿತರೆ ಇವತ್ತಿನ ಈ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಲಾಗಲ್ಲಿ ಇನ್ನೊಂದು ಪ್ಲೇಸ್ ತೋರಿಸ್ತೀನಿ, ಹೀಗೆ ನೋಡ್ತಾಯಿರಿ. ಹಾಗೆ ನನ್ನ ಫೇಸ್ಬುಕ್ ಮತ್ತು Instagram ಲ್ಲಿ ಫಾಲೋ ಮಾಡಿ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಎಂಡ್ ಮಾಡ್ತೀನಿ. Tata, bye bye, see.